ಇಡೀ ದೇಶದಲ್ಲಿ ಮೋದಿ ಯಾರಾದರೂ ಮುಖ್ಯಮಂತ್ರಿ ಬಗ್ಗೆ ಅತಿ ಹೆಚ್ಚು ಟಾರ್ಗೆಟ್ ಮಾಡಿ ಮಾತಾಡಿದ್ದಾರೆ ಅಂದ್ರೆ ಅದು Siddaramaiah ಅವರ ಬಗ್ಗೆ. ಇಡೀ ದೇಶದಲ್ಲಿ ಮೋದಿ ಬಗ್ಗೆ ಅತಿ ಹೆಚ್ಚು ಟಾರ್ಗೆಟ್ ಮಾಡಿ ಮಾತಾಡಿರುವ ಮುಖ್ಯಮಂತ್ರಿ ಅಂದ್ರೆ ಅದು Siddaramaiah. ಮೋದಿ ಮತ್ತು Siddaramaiah ಒಂಥರ ಹಾವು ಮುಂಗುಸಿ ಇದ್ದಂತೆ, ಆದ್ರೂ ಅವರಿಬ್ರು ಒಂದೇ. ಅವರಿಬ್ರು ಎಣ್ಣೆ ಸಿಗೇಕಾಯಿ ಇದ್ದಂಗೆ, ಆದ್ರೂ ಬಹುತೇಕ ವಿಷಯಗಳಲ್ಲಿ ಒಂದೇ ರೀತಿ ಇದ್ದಾರೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪ್ರಧಾನಮಂತ್ರಿ Narendra Modi ಮತ್ತು ಮುಖ್ಯಮಂತ್ರಿ Siddaramaiah ಇಬ್ಬರೂ ಹಿಂದುಳಿದ ಜಾತಿಗೆ ಸೇರಿದವರು, ಹಂತ ಹಂತವಾಗಿ ರಾಜಕೀಯದಲ್ಲಿ ಮೇಲೆ ಬಂದವರು. ಅವ್ರ ಪಕ್ಷ ಬೇರೆ, ಇವ್ರ ಪಕ್ಷ ಬೇರೆ, ಅವ್ರ ಸಿದ್ಧಾಂತ ಬೇರೆ, ಇವ್ರ ಸಿದ್ಧಾಂತ ಬೇರೆ, ಆದರೂ ಕೂಡ ಅವರಿಬ್ರು ಒಂದೇ. ರಾಜಕೀಯವಾಗಿ ಕಡು ವಿರೋಧಿಗಳಾಗಿದ್ರು ಅವರಿಬ್ರು ಒಂದೇ. ಅದು ಹೇಗೆ ಅಂತ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಪ್ರಧಾನಮಂತ್ರಿ Narendra Modi ಮತ್ತು ಮುಖ್ಯಮಂತ್ರಿ Siddaramaiah ರಾಜಕೀಯವಾಗಿ ಕಡು ವಿರೋಧಿಗಳು ಅನ್ನೋದ್ರಲ್ಲಿ ಡೌಟೇ ಇಲ್ಲ. Siddaramaiah ಬಗ್ಗೆ ಮೋದಿ ಅತ್ಯಂತ ತೀಕ್ಷ್ಣವಾಗಿ ಮಾತಾಡ್ತಾರೆ. ಬಹುಶಃ ಇಡೀ ದೇಶದಲ್ಲಿ ಪ್ರಧಾನಮಂತ್ರಿ Narendra Modi ಅವರು ಯಾರಾದರೂ ಮುಖ್ಯಮಂತ್ರಿ ಬಗ್ಗೆ ಅತ್ಯಂತ ತೀಕ್ಷ್ಣವಾಗಿ ನಿರ್ದಯಿಯಾಗಿ ಮಾತನಾಡ್ತಾರೆ ಅಂತಂದ್ರೆ ಅದು ಮುಖ್ಯಮಂತ್ರಿ Siddaramaiah ಅವರ ಬಗ್ಗೆ. ಇದೇ ರೀತಿ Siddaramaiah ಅವರು ಕೂಡ ಪ್ರಧಾನಮಂತ್ರಿ Narendra Modi ಅವರ ಬಗ್ಗೆ, ಅವರ ಆಡಳಿತದ ಬಗ್ಗೆ, ಅವರ ಆರ್ಥಿಕ ನೀತಿಗಳ ಬಗ್ಗೆ, ಕೇಂದ್ರ ಸರ್ಕಾರದ ತಾರತಮ್ಯಗಳ ಬಗ್ಗೆ ಅಷ್ಟೇ ತೀಕ್ಷ್ಣವಾಗಿ, ಅಷ್ಟೇ ಹರಿತವಾಗಿ ಮಾತನಾಡ್ತಾರೆ, ವಾಗ್ದಾಳಿಯನ್ನ ನಡೆಸ್ತಾರೆ. ಬಹುಶಃ ಇಡೀ ದೇಶದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನಡೆಗಳನ್ನ ಅಷ್ಟು ತೀಕ್ಷ್ಣವಾಗಿ ವಿರೋಧಿಸ್ತಾರೆ ಅಂದ್ರೆ ಅದು Siddaramaiah. ಕೇಜ್ರಿವಾಲ್ ಇದ್ರು, ಆಮೇಲೆ ಮಮತಾ ಬ್ಯಾನರ್ಜಿ ಸ್ವಲ್ಪ ಮಟ್ಟಿಗಿದ್ರು ಬಿಟ್ರೆ ಪ್ರಧಾನಿ ಮತ್ತು ಮುಖ್ಯಮಂತ್ರಿಗಳ ಸಂಬಂಧದಲ್ಲಿ ಮೋದಿ ಮತ್ತು Siddaramaiah ಯಾವತ್ತಿಗೂ ಕೂಡ ಹಾವು ಮುಂಗುಸಿ ರೀತಿನೇ ಇದ್ದಾರೆ. ಸೈದ್ಧಾಂತಿಕವಾದಂಥ ವಿಷಯಕ್ಕೆ ಬಂದರೂ ಕೂಡ Siddaramaiah ಮತ್ತು ಮೋದಿ ಎಣ್ಣೆ ಸೀಗೆಕಾಯಿ. ಅವರ ಸಿದ್ಧಾಂತಕ್ಕೆ ಅವರು ಬದ್ರು, ಇವ್ರ ಸಿದ್ಧಾಂತಕ್ಕೆ ಇವರು ಬದ್ರು, ರಾಜಿ ಆಗೋ ಗಿರಾಕಿಗಳಲ್ಲ. ಹೀಗೆ ಪರಸ್ಪರ ಡೆಡ್ ಎಗನೆಸ್ಟ್ ಅನ್ನುವಂತ ನಾಯಕರಾದ್ರೂ ಕೂಡ ಮೋದಿ ಮತ್ತು Siddaramaiah ಬಹುತೇಕ ವಿಷಯಗಳಲ್ಲಿ ಒಂದೇ. ಇದು ನ್ಯೂಸ್ ಅಪ್ಡೇಟ್ ಅಲ್ಲ, ಒಂಥರ ಇಂಟ್ರೆಸ್ಟಿಂಗ್ ಸ್ಟೋರಿ, ಡಿಫ್ರೆಂಟ್ ಆದಂತಹ, ಡಿಫ್ರೆಂಟ್ ಆ್ಯಂಗಲ್ ಇರುವಂತಹ ವಿಷಯ, ಕುತೂಹಲ ಇರುವಂತಹ ವಿಷಯ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಒಬ್ಬ ರಾಜಕೀಯ ವರದಿಗಾರ ಆಗಿ, ರಾಜಕೀಯ ವಿಶ್ಲೇಷಕ ಆಗಿ ನನಗೇನು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ಅದನ್ನು ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಈಗ ಮೋದಿ ಮತ್ತು Siddaramaiah ಅವರ ನಡುವೆ ಇರುವಂಥ ಸಾಮ್ಯತೆಗಳನ್ನು ಒಂದೊಂದೇ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಈಗ ಆಲ್ರೆಡಿ ನಾನು ಇಂಟ್ರಡಕ್ಷನಲ್ಲೇ ಹೇಳಿದ್ದೆ, ಮೋದಿ ಮತ್ತು Siddaramaiah ಇಬ್ಬರೂ ಕೂಡ ಹಿಂದುಳಿದ ವರ್ಗಗಳಿಂದ ಬಂದಂಥವ್ರು, ರಾಜಕೀಯವಾಗಿ ಹಂತ ಹಂತವಾಗಿ ಮೇಲೆ ಬಂದಂಥವ್ರು ಅಂತ. ನಂಬರ್ 2, ಇಬ್ಬರೂ ಕೂಡ ಹಠಮಾರಿಗಳು ಅಥವಾ ಛಲಗಾರರು. Narendra Modi ಗುಜರಾತ್ ಮುಖ್ಯಮಂತ್ರಿ ಆದಾಗ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾದಂಥ ಪರಿಸ್ಥಿತಿ ಬಂದಾಗ ಅದನ್ನು ದಕ್ಕಿಸ್ಕೊಂಡಂಥ ಸಂದರ್ಭದಲ್ಲಿ ಹಾಗೂ ಪ್ರಧಾನಮಂತ್ರಿ ಆಗುವಂಥ ವಿಷಯದಲ್ಲಿ ಅವರು ಆಗಲೇಬೇಕು ಅಂತ ತೀರ್ಮಾನ ಮಾಡಿದರು. ಅದಕ್ಕೋಸ್ಕರ ಬಹಳ ತಯಾರಿಯನ್ನು ಮಾಡಿದರು. ಗುಜರಾತ್ ಮಾಡೆಲ್ ಅಂತ ಮಾಡಿದರು, ಮೋದಿ ಮಾಡೆಲ್ ಅಂತ ಮಾಡಿದರು. ಮೋದಿ ಬ್ರಿಗೇಡ್ ಅನ್ನುವ ಹೆಸರಲ್ಲಿ ಪರ್ಯಾಯವಾಗಿ RSSಗೆ BJPಗೆ ಪರ್ಯಾಯವಾಗಿ ಮೋದಿಯವರನ್ನು ಬಿಂಬಿಸ್ಲಿಕ್ಕೆ ಒಂದು ಪಡೆಯನ್ನ ಸಿದ್ಧ ಮಾಡಿದ್ರು. ಫೈನಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಆದರು, ಪ್ರಧಾನಿನೂ ಆದರು. Siddaramaiah ಅವರು ಕೂಡ ಅಷ್ಟೇ. Siddaramaiah ಅವರು ಇದೇ ವಿಧಾನಸಭೆಯಲ್ಲಿ ಹೇಳಿದ್ರು, ನಾನು ಮುಖ್ಯಮಂತ್ರಿ ಆಗ್ಲೇಬೇಕು, ಆಗೇ ಆಗ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಮುಖ್ಯಮಂತ್ರಿ ಆದ್ರು. ಮೂರನೇದು, ಮೋದಿ ಮತ್ತು Siddaramaiah ಇಬ್ಬರೂ ಕೂಡ ಬಹಳ ಒಳ್ಳೆಯ ಭಾಷಣಗಾರರು. ಮೋದಿ ಬಗ್ಗೆ ಅವರು ಟೆಲಿಪ್ರಾಂಪ್ಟ್ ಯೂಸ್ ಮಾಡ್ತಾರೆ ಅನ್ನುವಂಥ ಒಂದು ಮಾತಿದೆ, ಇರಲಿ. ಆದರೆ ಎದುರಿಗಿರುವಂಥವ್ರನ್ನ, ಕೇಳುವಂಥವ್ರನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಮತ್ತು ಅವರನ್ನ ಆಕರ್ಷಿಸೋದ್ರಲ್ಲಿ ಮೋದಿ ಸಕ್ಸಸ್ ಆಗಿದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಬೇಡ. ಅದೇ ರೀತಿ Siddaramaiah ಅವರು ಕೂಡ ಬಹಳ ಅದ್ಭುತವಾಗಿ ವಿಷಯ ಮಂಡನೆಯನ್ನೇ ಮಾಡ್ತಾರೆ. ಜನರಿಗೆ ವಿಷಯವನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಅವರ ಏನು ಚಾಕಚಕ್ಯತೆ ಬಹಳ ದೊಡ್ಡದು. ಮತ್ತೆ ಇಬ್ಬರೂ ಕೂಡ ಆಡಿಯನ್ಸ್ನ ಇನ್ವಾಲ್ವ್ ಮಾಡ್ಕೊಳ್ತಾರೆ. ಅವಾಗವಾಗ ಪ್ರಶ್ನೆ ಮಾಡುವ ಮುಖಾಂತರ ಅಥವಾ ಅವರನ್ನ ಅಭಿಪ್ರಾಯ ಕೇಳುವ ಮುಖಾಂತರ ಇನ್ವಾಲ್ವ್ ಮಾಡ್ಕೊಳ್ತಾರೆ. ಅವರ ಶೈಲಿ ಕೂಡ ಒಂದೇ. ನಾಲ್ಕನೆಯದು, ಮೋದಿ ಮತ್ತು Siddaramaiah ಇಬ್ಬರೂ ಕೂಡ ಲೆಸ್ ಕರಪ್ಟ್. ನಾನು ಯಾಕೆ ಲೆಸ್ ಕರಪ್ಟ್ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಅವರಿಬ್ರು ಕರಪ್ಷನ್ನೇ ಮಾಡಿಲ್ವಾ ಅಂದ್ರೆ ಮಾಡಿರ್ತಾರೆ, ಇದಕ್ಕೆ ದಾಖಲೆಗಳಿಲ್ಲ. ವೀಕ್ಷಕರೇ, ಇವರ ಅಭಿಮಾನಿಗಳು ರೊಚ್ಚಿಗೆ ಹೇಳ್ಬೋದು, ನನ್ನ ಮೇಲೆ ಆಕ್ಷೇಪ ಮಾಡ್ಬೋದು, ಟ್ರೋಲ್ ಮಾಡ್ಬೋದು, ಎಲ್ಲಿ ದಾಖಲೆ ಅಂತ. ನಿಜ, ದಾಖಲೆ ಇಲ್ಲ. ಆದರೆ ವಾಸ್ತವ ಅನ್ನೋದೊಂದಿರುತ್ತೆ, ಎಲ್ರಿಗೂ ಗೊತ್ತಿರುವಂಥ ವಿಷಯ ಅಂತ ಒಂದಿರುತ್ತೆ. ಇಷ್ಟು ಸುದೀರ್ಘವಾಗಿ ರಾಜಕಾರಣ ಮಾಡಿರುವಂತಹ ಮೋದಿ ಮತ್ತು Siddaramaiah, ಮತ್ತು ಬಹಳ ಎತ್ತರಕ್ಕೆ ಬೆಳೆದಿರುವಂತಹ ಅವರು, ಅನೇಕ ಚುನಾವಣೆಗಳನ್ನು ಎದುರಿಸಿರುವಂತಹ, ಮಾಡಿರುವಂತಹ ಇಬ್ಬರು ನಾಯಕರು ಕರಪ್ಷನ್ ಇಲ್ಲದೆ, ದುಡ್ಡಿನ ವ್ಯವಹಾರ ಇಲ್ಲದೆ, ಹಣಕಾಸಿನ ನಿರ್ವಹಣೆ ಇಲ್ಲದೆ ಮಾಡಿರ್ಲಿಕ್ಕೆ ಸಾಧ್ಯನಾ? ಅದು ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಸಾಧ್ಯವೇ ಇಲ್ಲ. ಮಾಡಿರ್ತಾರೆ. ಆದರೆ ಇಬ್ಬರೂ ಕೂಡ ತಮ್ಮ ತಮ್ಮ ಕೈಗಳನ್ನು ಗಲೀಜು ಮಾಡಿಕೊಂಡಿಲ್ಲ, ಕೊಳೆ ಮಾಡಿಕೊಂಡಿಲ್ಲ. ಆಪ್ತರನ್ನ ಬೆಳೆಸಿದ್ದಾರೆ. ಆಪ್ತರು ಇವರ ಚುನಾವಣೆಗೆ, ಹೈಕಮಾಂಡ್ ನಿರ್ವಹಣೆಗೆ ಅಥವಾ ಕಷ್ಟ ಸುಖಗಳಿಗೆ ಸ್ಪಂದಿಸಿದ್ದಾರೆ. ಇದು ಒಂದು ರೀತಿಯ ಪರೋಕ್ಷವಾದಂತಹ ಭ್ರಷ್ಟಾಚಾರ. ಒನ್ಸ್ ಅಗೇನ್ ಇದಕ್ಕೆ ದಾಖಲೆಗಳಿಲ್ಲ, ಆದರೆ ಇದು ವಾಸ್ತವ. ಐದನೇದು, ಮೋದಿ ಮತ್ತು Siddaramaiah ದಣಿವರಿಯದೆ ಪ್ರವಾಸವನ್ನ ಮಾಡ್ತಾರೆ. ಮೋದಿಯವರು ದೇಶದಲ್ಲಿ ವಿದೇಶದಲ್ಲಿ ಚುನಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ತಪ್ಪು ಸರಿನೋ ಆಮೇಲಿಂದು, ಆದರೆ ಪ್ರವಾಸವನ್ನ ಮಾಡ್ತಾರೆ. ಅದೇ ರೀತಿ Siddaramaiah ಅವರು ಕೂಡ ಈ ವಯಸ್ಸಲ್ಲೂ ಅವರು ಪ್ರವಾಸ ಮಾಡೋದ್ರಲ್ಲಿ ಎತ್ತಿದ ಕೈ, ಬಹಳ ಓಡಾಡ್ತಾ ಇರ್ತಾರೆ. ಆರನೇದು, ನಿಗೂಢ ವ್ಯಕ್ತಿಗಳು.
ಒಬ್ಬ ರಾಜಕೀಯ ವರದಿಗಾರಾಗಿ ನನ್ನ ಅನುಭವದ ಪ್ರಕಾರ ಹೇಳೋದಾದ್ರೆ, ಯಾವ ರಾಜಕೀಯ ನಾಯಕ ಅತ್ಯಂತ ನಿಗೂಢವಾಗಿರ್ತಾನೋ ಆತನ ಸಕ್ಸಸ್ ರೇಟ್ ಜಾಸ್ತಿ. ಇದು ಮೋದಿ ವಿಷಯದಲ್ಲೂ ನಿಜ, Siddaramaiah ಅವರ ವಿಷಯದಲ್ಲೂ ನಿಜ. ಮೋದಿ ಮತ್ತು Siddaramaiah ಅವರ ನಡೆಗಳು, ನೆಕ್ಸ್ಟ್ ಮಿನಿಟ್ ಅವ್ರು ಏನು ಮಾಡ್ತಾರೆ ಅನ್ನುವಂಥ ವಿಷಯ ಅವರ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ ಅವ್ರಿಗೆ ಗೊತ್ತಿರಲ್ಲ, ಅಷ್ಟು ನಿಗೂಢವಾಗಿರ್ತಾರೆ. ಮತ್ತೆ ಬಹಳ ಡಿಪ್ಲೊಮೆಟಿಕ್ ಆಗಿ ವರ್ತಿಸ್ತಿರ್ತಾರೆ. ಬಹುಶಃ ಇಬ್ಬರ ಯಶಸ್ಸಿನ ಸೂತ್ರ ಅದೇ ಆಗಿರಬಹುದು. ಏಳನೇದು, ಇಬ್ಬರೂ ಕೂಡ ನಿರ್ಭಾವುಕರು. ಇದು ಸ್ವಲ್ಪ ಪರ್ಸನಲ್ ಅಂತ ಅನ್ಸುತ್ತೆ, ಆದರೂ ಕೂಡ ಇಂಟ್ರೆಸ್ಟಿಂಗ್ ಅನ್ನೋ ಕಾರಣಕ್ಕೋಸ್ಕರ ಮತ್ತು ಇದು ಒಂದು ವಿಷಯ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಂದ್ರೆ, ಈಗ Narendra Modi ಅವರ ವೈವಾಹಿಕ ಜೀವನದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅವರು ಕುಟುಂಬ ಅಥವಾ ವೈಯಕ್ತಿಕ ಜೀವನ ಅನ್ನೋದು ಅವರಿಗೆ ಆನಂತರದ್ದು, ಸಾರ್ವಜನಿಕ ಜೀವನ ಮೊದಲು. ಅದೇ ರೀತಿ Siddaramaiah ಅವರು ಕೂಡ ಅವರ ವೈಯಕ್ತಿಕ ಜೀವನ ಮತ್ತು ಸಾರ್ವಜನಿಕ ಜೀವನವನ್ನು ನೀವು ನೋಡ್ಬಿಟ್ರೆ ಅವರು ಹೆಚ್ಚಿನ ಆದ್ಯತೆಯನ್ನು ಸಾರ್ವಜನಿಕ ಜೀವನಕ್ಕೆ ಕೊಡ್ತಾರೆ. ಜೊತೆಗೆ ಅವರೀಗ ಯಾರದೇ ಜೊತೆಗೆ ಬಹಳ ಭಾವನಾತ್ಮಕವಾಗಿ ಅಟ್ಯಾಚ್ಮೆಂಟ್ ಇರುವಂಥವ್ರಲ್ಲ ಮೋದಿ ಮತ್ತು Siddaramaiah ಅವರು. ಇದನ್ನ ಬಹಳಷ್ಟು ಸಂಗತಿಗಳಿವೆ ಇದನ್ನು ಹೇಳ್ಬೇಕು ಅಂತಂದ್ರೆ, ಬಟ್ ನಾನು ಮುಂದಿನ ವಿಷಯಕ್ಕೆ ಹೋಗ್ತೀನಿ. ಎಂಟನೇದು, ಮೋದಿ ಮತ್ತು Siddaramaiah ಇಬ್ಬರೂ ಕೂಡ ಧೈರ್ಯಶಾಲಿಗಳು. ಅವರು ಮಾತಾಡೋದ್ರಲ್ಲಿ, ವಿರೋಧ ಪಕ್ಷದವರನ್ನ ಟೀಕೆ ಮಾಡೋದ್ರಲ್ಲಿ, ಅವರನ್ನ ಎದುರಾಕೊಳ್ಳೋದ್ರಲ್ಲಿ, ಜೊತೆಗೆ ಕೆಲಸ ಮಾಡೋದ್ರಲ್ಲಿ ಮೀನ್ಸ್ ಅವರ ನೀತಿ ನಿರೂಪಣೆ ತರೋ ವಿಷಯಕ್ಕೆ ಸಂಬಂಧಪಟ್ಟಂತೆ. ಆ ನೀತಿ ನಿರೂಪಣೆಗಳು ಸರಿಯಾ ತಪ್ಪಾ ಅನ್ನೋದು ಬೇರೆ ವಿಷಯ, ಆದ್ರೆ ಅವ್ರಿಗೇನು ಅಂದ್ಕೊಳ್ತಾರೆ ಅಲ್ಲ ಅದನ್ನ ಮಾಡ್ತಾರೆ, ಧೈರ್ಯವಾಗಿ ಮಾಡ್ತಾರೆ. ಅದೆಂಥದೇ ಟೀಕೆ ಬರಲಿ ನಾನು ಎದುರಿಸ್ಕೊಳ್ತೀನಿ, ನಾನು ಅರಗಿಸ್ಕೊಳ್ತೀನಿ ಅಂತ ಮಾಡ್ತಾರೆ. ಅದೇ ರೀತಿ ಮಾತಾಡುವಾಗ್ಲೂ ಅಷ್ಟೇ, ಅವ್ರು ಎಂಥದೇ ನಾಯಕನ ಬೇಕಾದರೂ ಎದುರಾಕೊಳ್ತಾರೆ, ಮಾತನಾಡ್ತಾರೆ, ವಾಗ್ದಾಳಿಯನ್ನು ಮಾಡ್ತಾರೆ. ಸೊ ಆ ವಿಷಯಕ್ಕೆ, ಈ ಧೈರ್ಯದ ವಿಷಯಕ್ಕೂ ಕೂಡ ಇವರಿಬ್ಬರಲ್ಲಿ ಒಂದು ಸಾಮ್ಯತೆ ಇದೆ. ಇವು 8 ಪ್ರಮುಖ ವಿಷಯಗಳು ನನಗೆ ಇಬ್ಬರಲ್ಲೂ ಸಾಮ್ಯತೆ ಇದೆ ಅಂತ ಅನಿಸಿದವು, ಅವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದಕ್ಕೂ ಮೀರಿ ಇನ್ನೂ ಒಂದಷ್ಟು ಅಂಶಗಳಿದಾವೆ, ಸಣ್ಣ ಪುಟ್ಟವು, ಇವು ಬಹಳ ಮುಖ್ಯವಾದವು ಅಂತಂತ ನನಗೆ ಅನಿಸಿದೆ. ಇದಲ್ಲದೆ ಅವರಿಬ್ಬರ ನಡುವೆ ಏನೋ ಭಿನ್ನವಾದಂತಹ ನಡೆಗಳು ಆಗ್ಲೇ ನಿಲುವುಗಳು ಇಲ್ವೇ ಇಲ್ವಾ ಅಂದ್ರೆ ಡೆಫಿನೆಟ್ಲಿ ಇದಾವೆ, ಅವು ಮುಖ್ಯನೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಜೊತೆಗೆ ಈಗ ಇಬ್ರು ಅವಳಿ ಜವಳಿ ಹುಟ್ಟಿದವರಲ್ಲೇ ನಾನಾ ರೀತಿಯ ಏನೋ ಭಿನ್ನತೆಯನ್ನು ನಾವು ಕಾಣ್ತೀವಿ ನಡೆಗಳಲ್ಲಿ, ಅವ್ರ ಮಾತುಗಳಲ್ಲಿ ಅಥವಾ ಅವರ ಕಾರ್ಯಶೈಲಿನಲ್ಲಿ. ಆದರೆ ಇವರಿಬ್ರು ಪ್ರಮುಖ ನಾಯಕರು ಒಂದೇ ರೀತಿ, ಅವರವರ ಸಿದ್ಧಾಂತ ಪಕ್ಷ ಬೇರೆ ಆದರೂ ಕೂಡ ಒಂದೇ ರೀತಿಯಾದಂಥ ಕಾರ್ಯಶೈಲಿಯನ್ನ ಅಳವಡಿಸ್ಕೊಂಡಿದ್ದಾರೆ ಅನ್ನೋದು ನನಗೆ ಕುತೂಹಲಕಾರಿ ಅಂತ ಅನ್ನಿಸ್ತು. ಅದಕ್ಕೆ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಜೊತೆಗೆ ನಾನು ಬೇಕಾದ್ರೆ ನಿಮ್ಗೆ ಇನ್ನೊಂದು ಚಾಲೆಂಜ್ ಮಾಡ್ತೀನಿ. ಏನಪ್ಪಾ ಅಂದ್ರೆ, ಇಷ್ಟು ಸಾಮ್ಯತೆ ಇರುವಂತ ಇನ್ನಿಬ್ರು ನಾಯಕರು, ಅದು ಒಂದೇ ಪಕ್ಷದಲ್ಲಾದ್ರೂ ನೀವು ಹೇಳಿ, ಬಟ್ ನನ್ನ ಪ್ರಕಾರ ಇಲ್ಲ, ಒಂದೇ ಪಕ್ಷದಲ್ಲೂ ಇಲ್ಲ, ಒಂದೇ ರಾಜ್ಯದಲ್ಲಿ ಅಥವಾ ಇಡೀ ರಾಷ್ಟ್ರ ಮಟ್ಟದಲ್ಲಿ ಇಲ್ವೇ ಇಲ್ಲ. ಇವರಿಬ್ಬರು ಏನೋ ಒಂದು ಸಾಮ್ಯತೆ ಇದೆ. ಆ ಕಾರಣಕ್ಕೋಸ್ಕರ ನನಗೆ ಕುತೂಹಲಕಾರಿ ಅಂತ ಅನ್ನಿಸ್ತು, ನಿಮ್ಮ ಮುಂದೆ ಇಟ್ಟಿದ್ದೀನಿ. ನನ್ಗನ್ಸಿದ್ ಸರಿ, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ಜೊತೆಗೆ ಬೇರೆ ಯಾರಾದರೂ ಈ ಥರದವ್ರು ಇದ್ದರೆ ಡೆಫಿನೆಟ್ಲಿ ಅದನ್ನು ತಿಳಿಸಿ, ನಾನು ಅದನ್ನು ಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ. ಅದಲ್ಲದೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.